ಆಪರೇಷನ್ ಸಿಂಧೂರ ಉಗ್ರರ 9 ನೆಲೆಗಳು ಉಡೀಸಾಗಿದೆ. ಅಟ್ಯಾಕ್ ನಂಬರ್ 1 ಬಹವಾಲ್ಪುರ್, ಇದು ಜೈಷ್ ಉಗ್ರ ಸಂಘಟನೆಯ ನೆಲೆ. ಅಟ್ಯಾಕ್ ನಂಬರ್ 2 ಮುರಿಡ್ಕೆ ಎಂಬಲ್ಲಿ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 3 ತೇರಾ ಖಲಾನ್, ಇದು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 4 ಸಿಯಾಲ್ಕೋಟ್ ಹಿಜ್ಬುಲ್ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 5 ಬರ್ನಾಲ್ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 6 ಕೋಟ್ಲಿ ಜೈಷ್ ಉಗ್ರ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 7 ಕೋಟ್ಲಿ ಹಿಜ್ಬುಲ್ ಮುಜಾಹಿದೀನ್ ನೆಲೆ. ಅಟ್ಯಾಕ್ ನಂಬರ್ 18 ಮುಜಾಫರಾಬಾದ್ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 9 ಮುಜಾಫರಾಬಾದ್ ಜೈಷ್ ಉಗ್ರರ ನೆಲೆ. ಇದರ ನಡುವೆ ಕೂಡ ಆ ಕಾಂಗ್ರೆಸ್ನ ಆ ಟ್ವೀಟ್ ಇದೆಯಲ್ಲ, ಅದೇ ನೆನಪಿಗೆ ಬರ್ತಾ ಇದೆ. ಯಾರು ಆ ಟ್ವೀಟ್ ಮಾಡಿದ್ದಾರೋ ಖಂಡಿತವಾಗ್ಲೂ ಅದು ಕ್ರಾಸ್ ಬೀಡು. ಅದು ಅರ್ಧ pakistan ಅರ್ಧ india ನನ್ನ ಪ್ರಕಾರ. ಭಾರತ ಅಲ್ಲಿ ಯುದ್ಧಕ್ಕೆ ಸನ್ನದ್ಧವಾಗ್ತಾ ಇದೆ. ಇದು ಯಾವುದೋ ಎಡಬಿಡಂಗಿ ಯಾರೋ ಒಬ್ಬ ಆ ತರ ಟ್ವೀಟ್ ಮಾಡ್ತಾ ಇದ್ದಾನೆ, ಯಾರು ನೋಡೋದಿಲ್ಲ ಕಾಂಗ್ರೆಸ್ನಲ್ಲಿ ಆಗಿದ್ರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಕ್ಷಣಾ ಇಲಾಖೆಯ ಮಹತ್ವದ ಸುದ್ದಿಗೋಷ್ಠಿ, ಆಪರೇಷನ್ ಸಿಂಧೂರ ಬಗ್ಗೆ ಮಹತ್ವದ ಮಾಹಿತಿ ಸಿಗುವಂತ ಸಾಧ್ಯತೆ ಇದೆ, ಕಾಯ್ತಾ ಇದ್ದೀವಿ. ವಿದೇಶಾಂಗ ಇಲಾಖೆ, ರಕ್ಷಣಾ ಇಲಾಖೆ ಸುದ್ದಿಗೋಷ್ಠಿ, ಜೈಶಂಕರ್ ಮತ್ತು ರಾಜನಾಥ್ ಸಿಂಗ್ ಜಂಟಿಯಾಗಿ ಬಹುಶಃ ಸುದ್ದಿಗೋಷ್ಠಿ ಮಾಡ್ತಾರೆ, ಮಾಹಿತಿಗಳನ್ನು ಕೊಡ್ತಾರೆ. ಇತ್ತೀಚೆಗೆ ಜೈಶಂಕರ್ ಬಹಳ ಉಗ್ರವಾಗಿ ಮಾತಾಡಿದ್ರು ನಮಗೆ. ನೋಡಿ ಅಲ್ಲಿ ನೀವು ಕಾಣ್ತಾ ಇದ್ದೀರಿ ಆ ಫ್ಲಾಗ್ ಅನ್ನು ನೀವು. ಆಪರೇಷನ್ ಸಿಂಧೂರ ಉಗ್ರರ 9 ನೆಲೆಗಳು ಉಡೀಸಾಗಿದೆ. ಅಟ್ಯಾಕ್ ನಂಬರ್ 1 ಬಹವಾಲ್ಪುರ್, ಇದು ಜೈಷ್ ಉಗ್ರ ಸಂಘಟನೆಯ ನೆಲೆ. ಅಟ್ಯಾಕ್ ನಂಬರ್ 2 ಮುರಿಡ್ಕೆ ಎಂಬಲ್ಲಿ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 3 ತೇರಾ ಖಲಾನ್, ಇದು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 4 ಸಿಯಾಲ್ಕೋಟ್ ಹಿಜ್ಬುಲ್ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 5 ಬರ್ನಾಲ್ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 6 ಕೋಟ್ಲಿ ಜೈಷ್ ಉಗ್ರ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 7 ಕೋಟ್ಲಿ ಹಿಜ್ಬುಲ್ ಮುಜಾಹಿದೀನ್ ನೆಲೆ. ಅಟ್ಯಾಕ್ ನಂಬರ್ 18 ಮುಜಾಫರಾಬಾದ್ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 9 ಮುಜಾಫರಾಬಾದ್ ಜೈಷ್ ಉಗ್ರರ ನೆಲೆ. ಇದರ ನಡುವೆ ಕೂಡ ಆ ಕಾಂಗ್ರೆಸ್ನ ಆ ಟ್ವೀಟ್ ಇದೆಯಲ್ಲ, ಅದೇ ನೆನಪಿಗೆ ಬರ್ತಾ ಇದೆ. ಯಾರು ಆ ಟ್ವೀಟ್ ಮಾಡಿದ್ದಾರೋ ಖಂಡಿತವಾಗ್ಲೂ ಅದು ಕ್ರಾಸ್ ಬೀಡು. ಅದು ಅರ್ಧ pakistan ಅರ್ಧ india ನನ್ನ ಪ್ರಕಾರ. ಭಾರತ ಅಲ್ಲಿ ಯುದ್ಧಕ್ಕೆ ಸನ್ನದ್ಧವಾಗ್ತಾ ಇದೆ.
ಇದು ಯಾವುದೋ ಎಡಬಿಡಂಗಿ ಯಾರೋ ಒಬ್ಬ ಆ ತರ ಟ್ವೀಟ್ ಮಾಡ್ತಾ ಇದ್ದನ್ನು ಯಾರು ನೋಡೋದಿಲ್ಲ ಕಾಂಗ್ರೆಸ್ನಲ್ಲಿ ಆಗಿದ್ರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಕ್ಷಣಾ ಇಲಾಖೆಯ ಮಹತ್ವದ ಸುದ್ದಿಗೋಷ್ಠಿ, ಆಪರೇಷನ್ ಸಿಂಧೂರ ಬಗ್ಗೆ ಮಹತ್ವದ ಮಾಹಿತಿ ಸಿಗುವಂತ ಸಾಧ್ಯತೆ ಇದೆ, ಕಾಯ್ತಾ ಇದ್ದೀವಿ. ವಿದೇಶಾಂಗ ಇಲಾಖೆ, ರಕ್ಷಣಾ ಇಲಾಖೆ ಸುದ್ದಿಗೋಷ್ಠಿ, ಜೈಶಂಕರ್ ಮತ್ತು ರಾಜನಾಥ್ ಸಿಂಗ್ ಜಂಟಿಯಾಗಿ ಬಹುಶಃ ಸುದ್ದಿಗೋಷ್ಠಿ ಮಾಡ್ತಾರೆ, ಮಾಹಿತಿಗಳನ್ನು ಕೊಡ್ತಾರೆ. ಇತ್ತೀಚೆಗೆ ಜೈಶಂಕರ್ ಬಹಳ ಉಗ್ರವಾಗಿ ಮಾತಾಡಿದ್ರು. ನಮಗೆ ನೋಡಿ ಅಲ್ಲಿ ನೀವು ಕಾಣ್ತಾ ಇದ್ದೀರಿ ಆ ಫ್ಲಾಗ್ ಅನ್ನು ನೀವು. ಆಪರೇಷನ್ ಸಿಂಧೂರ ಉಗ್ರರ 9 ನೆಲೆಗಳು ಉಡೀಸಾಗಿದೆ. ಅಟ್ಯಾಕ್ ನಂಬರ್ 1 ಬಹವಾಲ್ಪುರ್, ಇದು ಜೈಷ್ ಉಗ್ರ ಸಂಘಟನೆಯ ನೆಲೆ. ಅಟ್ಯಾಕ್ ನಂಬರ್ 2 ಮುರಿಡ್ಕೆ ಎಂಬಲ್ಲಿ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 3 ತೇರಾ ಖಲಾನ್, ಇದು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ನೆಲೆ. ಅಟ್ಯಾಕ್ ನಂಬರ್ 4 ಸಿಯಾಲ್ಕೋಟ್ ಹಿಜ್ಬುಲ್ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 5 ಬರ್ನಾಲ್ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 6 ಕೋಟ್ಲಿ ಜೈಷ್ ಉಗ್ರ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 7 ಕೋಟ್ಲಿ ಹಿಜ್ಬುಲ್ ಮುಜಾಹಿದೀನ್ ನೆಲೆ. ಅಟ್ಯಾಕ್ ನಂಬರ್ 18 ಮುಜಾಫರಾಬಾದ್ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 9 ಮುಜಾಫರಾಬಾದ್ ಜೈಷ್ ಉಗ್ರರ ನೆಲೆ. ಇದರ ನಡುವೆ ಕೂಡ ಆ ಕಾಂಗ್ರೆಸ್ನ ಆ ಟ್ವೀಟ್ ಇದೆಯಲ್ಲ, ಅದೇ ನೆನಪಿಗೆ ಬರ್ತಾ ಇದೆ. ಯಾರು ಆ ಟ್ವೀಟ್ ಮಾಡಿದ್ದಾರೋ ಖಂಡಿತವಾಗ್ಲೂ ಅದು ಕ್ರಾಸ್ ಬೀಡು. ಅದು ಅರ್ಧ pakistan ಅರ್ಧ india ನನ್ನ ಪ್ರಕಾರ. ಭಾರತ ಅಲ್ಲಿ ಯುದ್ಧಕ್ಕೆ ಸನ್ನದ್ಧವಾಗ್ತಾ ಇದೆ. ಇದು ಯಾವುದೋ ಎಡಬಿಡಂಗಿ ಯಾರೋ ಒಬ್ಬ ಆ ತರ ಟ್ವೀಟ್ ಮಾಡ್ತಾ ಇದ್ದಾನೆ, ಯಾರು ನೋಡೋದಿಲ್ಲ ಕಾಂಗ್ರೆಸ್ನಲ್ಲಿ ಆಗಿದ್ರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಕ್ಷಣಾ ಇಲಾಖೆಯ ಮಹತ್ವದ ಸುದ್ದಿಗೋಷ್ಠಿ, ಆಪರೇಷನ್ ಸಿಂಧೂರ ಬಗ್ಗೆ ಮಹತ್ವದ ಮಾಹಿತಿ ಸಿಗುವಂತ ಸಾಧ್ಯತೆ ಇದೆ, ಕಾಯ್ತಾ ಇದ್ದೀವಿ. ವಿದೇಶಾಂಗ ಇಲಾಖೆ, ರಕ್ಷಣಾ ಇಲಾಖೆ ಸುದ್ದಿಗೋಷ್ಠಿ, ಜೈಶಂಕರ್ ಮತ್ತು ರಾಜನಾಥ್ ಸಿಂಗ್ ಜಂಟಿಯಾಗಿ ಬಹುಶಃ ಸುದ್ದಿಗೋಷ್ಠಿ ಮಾಡ್ತಾರೆ, ಮಾಹಿತಿಗಳನ್ನು ಕೊಡ್ತಾರೆ. ಇತ್ತೀಚೆಗೆ ಜೈಶಂಕರ್ ಬಹಳ ಉಗ್ರವಾಗಿ ಮಾತಾಡಿದ್ರು. ನಮಗೆ ನೋಡಿ ಅಲ್ಲಿ ನೀವು ಕಾಣ್ತಾ ಇದ್ದೀರಿ ಆ ಫ್ಲಾಗ್ ಅನ್ನು ನೀವು. ಆಪರೇಷನ್ ಸಿಂಧೂರ ಉಗ್ರರ 9 ನೆಲೆಗಳು ಉಡೀಸಾಗಿದೆ. ಅಟ್ಯಾಕ್ ನಂಬರ್ 1 ಬಹವಾಲ್ಪುರ್, ಇದು ಜೈಷ್ ಉಗ್ರ ಸಂಘಟನೆಯ ನೆಲೆ. ಅಟ್ಯಾಕ್ ನಂಬರ್ 2 ಮುರಿಡ್ಕೆ ಎಂಬಲ್ಲಿ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 3 ತೇರಾ ಖಲಾನ್, ಇದು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ನೆಲೆ. ಅಟ್ಯಾಕ್ ನಂಬರ್ 4 ಸಿಯಾಲ್ಕೋಟ್ ಹಿಜ್ಬುಲ್ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 5 ಬರ್ನಾಲ್ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 6 ಕೋಟ್ಲಿ ಜೈಷ್ ಉಗ್ರ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 7 ಕೋಟ್ಲಿ ಹಿಜ್ಬುಲ್ ಮುಜಾಹಿದೀನ್ ನೆಲೆ. ಅಟ್ಯಾಕ್ ನಂಬರ್ 18 ಮುಜಾಫರಾಬಾದ್ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 9 ಮುಜಾಫರಾಬಾದ್ ಜೈಷ್ ಉಗ್ರರ ನೆಲೆ. ಇದರ ನಡುವೆ ಕೂಡ ಆ ಕಾಂಗ್ರೆಸ್ನ ಆ ಟ್ವೀಟ್ ಇದೆಯಲ್ಲ, ಅದೇ ನೆನಪಿಗೆ ಬರ್ತಾ ಇದೆ. ಯಾರು ಆ ಟ್ವೀಟ್ ಮಾಡಿದ್ದಾರೋ ಖಂಡಿತವಾಗ್ಲೂ ಅದು ಕ್ರಾಸ್ ಬೀಡು. ಅದು ಅರ್ಧ pakistan, ಅರ್ಧ india ನನ್ನ ಪ್ರಕಾರ. ಭಾರತ ಅಲ್ಲಿ ಯುದ್ಧಕ್ಕೆ ಸನ್ನದ್ಧವಾಗ್ತಾ ಇದೆ. ಇದು ಯಾವುದೋ ಎಡಬಿಡಂಗಿ ಯಾರೋ ಒಬ್ಬ ಆ ತರ ಟ್ವೀಟ್ ಮಾಡ್ತಾ ಇದ್ದಾನೆ, ಯಾರು ನೋಡೋದಿಲ್ಲ ಕಾಂಗ್ರೆಸ್ನಲ್ಲಿ ಆಗಿದ್ರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಕ್ಷಣಾ ಇಲಾಖೆಯ ಮಹತ್ವದ ಸುದ್ದಿಗೋಷ್ಠಿ, ಆಪರೇಷನ್ ಸಿಂಧೂರ ಬಗ್ಗೆ ಮಹತ್ವದ ಮಾಹಿತಿ ಸಿಗುವಂತ ಸಾಧ್ಯತೆ ಇದೆ, ಕಾಯ್ತಾ ಇದ್ದೀವಿ. ವಿದೇಶಾಂಗ ಇಲಾಖೆ, ರಕ್ಷಣಾ ಇಲಾಖೆ ಸುದ್ದಿಗೋಷ್ಠಿ, ಜೈಶಂಕರ್ ಮತ್ತು ರಾಜನಾಥ್ ಸಿಂಗ್ ಜಂಟಿಯಾಗಿ ಬಹುಶಃ ಸುದ್ದಿಗೋಷ್ಠಿ ಮಾಡ್ತಾರೆ, ಮಾಹಿತಿಗಳನ್ನು ಕೊಡ್ತಾರೆ. ಇತ್ತೀಚೆಗೆ ಜೈಶಂಕರ್ ಬಹಳ ಉಗ್ರವಾಗಿ ಮಾತಾಡಿದ್ರು. ನಮಗೆ ನೋಡಿ ಅಲ್ಲಿ ನೀವು ಕಾಣ್ತಾ ಇದ್ದೀರಿ ಆ ಫ್ಲಾಗ್ ಅನ್ನು ನೀವು. ಆಪರೇಷನ್ ಸಿಂಧೂರ ಉಗ್ರರ 9 ನೆಲೆಗಳು ಉಡೀಸಾಗಿದೆ. ಅಟ್ಯಾಕ್ ನಂಬರ್ 1 ಬಹವಾಲ್ಪುರ್, ಇದು ಜೈಷ್ ಉಗ್ರ ಸಂಘಟನೆಯ ನೆಲೆ. ಅಟ್ಯಾಕ್ ನಂಬರ್ 2 ಮುರಿಡ್ಕೆ ಎಂಬಲ್ಲಿ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 3 ತೇರಾ ಖಲಾನ್, ಇದು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ನೆಲೆ. ಅಟ್ಯಾಕ್ ನಂಬರ್ 4 ಸಿಯಾಲ್ಕೋಟ್ ಹಿಜ್ಬುಲ್ ಸಂಘಟನೆಯ ನೆಲೆ. ಅಟ್ಯಾಕ್ ನಂಬರ್ 5 ಬರ್ನಾಲ್ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 6 ಕೋಟ್ಲಿ ಜೈಷ್ ಉಗ್ರ ಸಂಘಟನೆ ನೆಲೆ. ಅಟ್ಯಾಕ್ ನಂಬರ್ 7 ಕೋಟ್ಲಿ ಹಿಜ್ಬುಲ್ ಮುಜಾಹಿದೀನ್ ನೆಲೆ. ಅಟ್ಯಾಕ್ ನಂಬರ್ 18 ಮುಜಾಫರಾಬಾದ್ ಲಷ್ಕರ್ ಎ ತೊಯ್ಬಾ ನೆಲೆ. ಅಟ್ಯಾಕ್ ನಂಬರ್ 9 ಮುಜಾಫರಾಬಾದ್ ಜೈಷ್ ಉಗ್ರರ ನೆಲೆ. ಇದರ ನಡುವೆ ಕೂಡ ಆ ಕಾಂಗ್ರೆಸ್ನ ಆ ಟ್ವೀಟ್ ಇದೆಯಲ್ಲ, ಅದೇ ನೆನಪಿಗೆ ಬರ್ತಾ ಇದೆ. ಯಾರು ಆ ಟ್ವೀಟ್ ಮಾಡಿದ್ದಾರೋ ಖಂಡಿತವಾಗ್ಲೂ ಅದು ಕ್ರಾಸ್ ಬೀಡು. ಅದು ಅರ್ಧ pakistan, ಅರ್ಧ india ನನ್ನ ಪ್ರಕಾರ. ಭಾರತ ಅಲ್ಲಿ ಯುದ್ಧಕ್ಕೆ ಸನ್ನದ್ಧವಾಗ್ತಾ ಇದೆ. ಇದು ಯಾವುದೋ ಎಡಬಿಡಂಗಿ ಯಾರೋ ಒಬ್ಬ ಆ ತರ ಟ್ವೀಟ್ ಮಾಡ್ತಾ ಇದ್ದಾನೆ, ಯಾರು ನೋಡೋದಿಲ್ಲ ಕಾಂಗ್ರೆಸ್ನಲ್ಲಿ ಆಗಿದ್ರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಕ್ಷಣಾ ಇಲಾಖೆಯ ಮಹತ್ವದ ಸುದ್ದಿಗೋಷ್ಠಿ, ಆಪರೇಷನ್ ಸಿಂಧೂರ ಬಗ್ಗೆ ಮಹತ್ವದ ಮಾಹಿತಿ ಸಿಗುವಂತ ಸಾಧ್ಯತೆ ಇದೆ, ಕಾಯ್ತಾ ಇದ್ದೀವಿ. ವಿದೇಶಾಂಗ ಇಲಾಖೆ, ರಕ್ಷಣಾ ಇಲಾಖೆ ಸುದ್ದಿಗೋಷ್ಠಿ, ಜೈಶಂಕರ್ ಮತ್ತು ರಾಜನಾಥ್ ಸಿಂಗ್ ಜಂಟಿಯಾಗಿ ಬಹುಶಃ ಸುದ್ದಿಗೋಷ್ಠಿ ಮಾಡ್ತಾರೆ, ಮಾಹಿತಿಗಳನ್ನು ಕೊಡ್ತಾರೆ. ಇತ್ತೀಚೆಗೆ ಜೈಶಂಕರ್ ಬಹಳ ಉಗ್ರವಾಗಿ ಮಾತಾಡಿದ್ರು. ನಮಗೆ ನೋಡಿ ಅಲ್ಲಿ ನೀವು ಕಾಣ್ತಾ ಇದ್ದೀರಿ ಆ ಫ್ಲಾಗ್ ಅನ್ನು ನೀವು.